ಈ ಬಾರಿ 3.5 ಲಕ್ಷ ಕೋಟಿ ಬಜೆಟ್ ಮಂಡಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಇನ್ನು ಬಜೆಟ್ ಗಾತ್ರದ ಜೊತೆಗೆ ಸಾಲದ ಭಾರವೂ ಕೂಡ ಹೆಚ್ಚಾಗಲಿದೆ. ಕಳೆದ ಬಾರಿ 3,27,000 ಕೋಟಿ ಗಾತ್ರದ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಈ ವರ್ಷ 3.5 ಲಕ್ಷ ಕೋಟಿಗೂ ಹೆಚ್ಚು ಗಾತ್ರದ ಬಜೆಟ್ ಮಂಡನೆಯಾಗುತ್ತೆ. ಈ ಬಾರಿ ಸಾಲದ ಪ್ರಮಾಣ 1 ಲಕ್ಷ ಕೋಟಿಗೂ ತಲುಪುವಂತಹ ಸಾಧ್ಯತೆ ಇದೆ. ಕಳೆದ ಬಜೆಟ್ನಲ್ಲಿ ಸಾಲದ ಪ್ರಮಾಣ 85,815 ಕೋಟಿ ಇತ್ತು. ಈ ಬಾರಿಯ ಆದಾಯದ ಕೊರತೆಯೋ ಅಥವಾ ವೃದ್ಧಿಯೋ ಗ್ಯಾರಂಟಿ ಯೋಜನೆಗೆ ಅಂತ ಹೇಳಿ 58,000 ಕೋಟಿ ಮೀಸಲಾಗಿ ಇಡಬೇಕಾಗತ್ತೆ. ಇನ್ನು ಸಿದ್ದರಾಮಯ್ಯ ಬಜೆಟ್ ಮೇಲೆ ಸಾಕಷ್ಟು ನಿರೀಕ್ಷೆಯನ್ನ ಕೂಡ ಈಗಾಗಲೇ ಹೊತ್ತಿದ್ದಾರೆ ಜನರು ಕೂಡ. ಇನ್ನು 5 ಗ್ಯಾರಂಟಿಗಳನ್ನ ಎಷ್ಟು ಜೋಶ್ನಲ್ಲಿ ಕೊಟ್ಟರು ಅಷ್ಟೇ ಜೋಶ್ನಲ್ಲಿ 5 ಗ್ಯಾರಂಟಿಗಳನ್ನ ಸರ್ಕಾರ ಪ್ರಚಾರಕ್ಕೆ ಬಳಸ್ಕೊಳ್ತಾ ಇದೆ. ಆದ್ರೆ ಗ್ಯಾರಂಟಿಗಳಿಗೆ ಹಣವನ್ನ ಹೊಂದಿಸಲು ಹೋಗಿ ಅಭಿವೃದ್ಧಿ ಕೆಲಸಗಳು ಮರೀಚಿಕೆ ಅನ್ನುವಂತಹ ಮಾಯಾಜಾಲಕ್ಕೆ ಈಗಾಗಲೇ ಸಿಲುಕಿರುವಂತದ್ದು. ಇನ್ನು ಬಜೆಟ್ ಗಾತ್ರ 3.5 ಲಕ್ಷಕ್ಕೂ ಹೆಚ್ಚು ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಎಸ್, 3.80 ಕೋಟಿ ಬಜೆಟ್ನ ಗಾತ್ರ ಇದೆ ಈ ಬಾರಿ. ಬಹಳಷ್ಟು ನಿರೀಕ್ಷೆಗಳಿದೆ, ಬಹಳಷ್ಟು ಕುತೂಹಲ ಕೂಡ ಇದೆ. ಈಗಾಗಲೇ 3,800 ಕೋಟಿಯಷ್ಟು ಈಗಾಗಲೇ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಸೊ ಇದೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಯಾವ ರೀತಿಯಾಗಿ ಸರಿದೂಗಿಸ್ಕೊಂಡು ಹೋಗ್ತಾರೆ ಬಜೆಟ್ನಲ್ಲಿ ಅನ್ನುವಂತಹ ವಿಚಾರ ಕೂಡ ಇರುವಂತದ್ದು. ಎಲ್ಲ ಒಂದು ಕಡೆ ಗ್ಯಾರಂಟಿ ಯೋಜನೆಗೆ ಮಾತ್ರ ವಿನಿಯೋಗ ಆಗ್ತಾ ಇದೆ, ಅಭಿವೃದ್ಧಿ ಅನ್ನುವಂಥದ್ದು ಮರೀಚಿಕೆ ಅಂತ ಹೇಳಿ ಕೂಡ ಸಾಕಷ್ಟು ಜನ ಅಂದ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಹಾಗಿದ್ರೆ ಆದಾಯವನ್ನು ನೋಡಿಕೊಂಡು ಖರ್ಚು ವೆಚ್ಚಗಳನ್ನು ಕೂಡ ಯಾವ ರೀತಿಯಾಗಿ ಸರಿದೂಗಿಸ್ಕೊಂಡು ಹೋಗ್ತಾರೆ ಸಿಎಂ ಸಿದ್ದರಾಮಯ್ಯ ಅವರು ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಕಾಡ್ತಾ ಇದೆ. ಎಲ್ಲ ಒಂದ್ ಕಡೆ 9 ತಿಂಗಳಿನಿಂದಲೂ ಕೂಡ ಶಾಸಕರಿಗೆ ನಟಿಗೆ ಅನುದಾನ ಸಿಕ್ಕಿಲ್ಲ ಅಂತ ಹೇಳಿ ವಿರೋಧ ಪಕ್ಷದವರು ಈಗಾಗಲೇ ದಾಳಿಯನ್ನ ನಡೆಸ್ತಾ ಇರುವಂತದ್ದು. ಇದೆಲ್ಲದರ ಮಧ್ಯೆ ರಾಜಸ್ವ ಸಂಗ್ರಹ ನಿಗದಿತ ಗುರಿಯನ್ನ ತಲುಪಿಲ್ಲ. ಹೀಗಾಗಿ ಈ ಸಲ ಕೊರತೆ ಬಜೆಟ್ ಆತಂಕ ಮುಖ್ಯಮಂತ್ರಿಗಳಿಗೆ ಎದುರಾಗ್ತಾ ಇರುವಂತದ್ದು, ವಿತ್ತೀಯ ಕೊರತೆಯ ಆತಂಕ ಕೂಡ ಎದುರಾಗ್ತಾ ಇದೆ. ಹಾಗಿದ್ರೆ ಯಾವ ರೀತಿಯಾಗಿ ಸರಿದೂಗಿಸ್ಕೊಂಡು ಹೋಗ್ತಾರೆ? ಎಸ್, ಈ ಬಾರಿ 3.80 ಕೋಟಿಯಷ್ಟು ಬಜೆಟ್ ಅನ್ನ ಈ ಬಾರಿ ಮಂಡನೆ ಮಾಡಲಿದ್ದಾರೆ. ಸಾಲದ ಪ್ರಮಾಣ ಎಷ್ಟು ಆಗುತ್ತೆ ಈ ಬಾರಿ ಅನ್ನುವಂತಹ ಆತಂಕ ಕೂಡ ಎಲ್ಲರಲ್ಲೂ ಕೂಡ ಈಗಾಗಲೇ ಕಾಡ್ತಾ ಇರುವಂತದ್ದು. ಎಸ್, ಈ ಬಾರಿ 3.80 ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಬಜೆಟ್ನ ಗಾತ್ರದ ಜೊತೆಗೆ ಸಾಲದ ಭಾರವೂ ಕೂಡ ಹೆಚ್ಚಾಗುತ್ತೇನೋ ಅನ್ನುವಂತಹ ಆತಂಕ ಎಲ್ಲರಲ್ಲಿ ಇದೆ. ಕಳೆದ ಬಾರಿ 3,27,000 ಕೋಟಿ ಗಾತ್ರದ ಬಜೆಟ್ ಅನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಂಡನೆ ಮಾಡಿದ್ರು. ಈ ವರ್ಷ 3.80 ಲಕ್ಷ ಕೋಟಿಗೂ ಹೆಚ್ಚು ಗಾತ್ರದ ಬಜೆಟ್ ಅನ್ನ ಮಂಡಿಸಲಿದ್ದಾರೆ. ಈ ಬಾರಿ ಸಾಲದ ಪ್ರಮಾಣ 1 ಲಕ್ಷ ಕೋಟಿಗೂ ಹೆಚ್ಚು ತಲುಪುವಂತಹ ಸಾಧ್ಯತೆ ಇದೆ. ಕಳೆದ ಬಜೆಟ್ನಲ್ಲಿ ಸಾಲದ ಪ್ರಮಾಣ 85,815 ಕೋಟಿ ಇತ್ತು. ಈ ಬಾರಿ ಆದಾಯ ಕೊರತೆ ಆಗ್ತಾ ಇರುವಂತದ್ದು ಅಥವಾ ವೃದ್ಧಿಯೋ ಗ್ಯಾರಂಟಿ ಯೋಜನೆಗೆ ಅಂತ ಹೇಳಿ 58,000 ಕೋಟಿ ಈಗಾಗಲೇ ಮೀಸಲಿಡಬೇಕಾಗತ್ತೆ. ನೋಡಿ, ಗ್ಯಾರಂಟಿ ಯೋಜನೆಗೆ ಒಂದು ವರ್ಷದ ವಿಚಾರವನ್ನ ತೆಗೆದುಕೊಂಡಾಗ 58,000 ಕೋಟಿ ಮೀಸಲಿಡಬೇಕಾಗತ್ತೆ. ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಅವರು ಖರ್ಚು ವೆಚ್ಚವನ್ನ ತೂಗಿಸ್ಬೇಕಾಗತ್ತೆ. ಆದಾಯ ಎಷ್ಟು ಬರ್ತಾ ಇದೆ, ಎಷ್ಟು ಯಾವ ಕ್ಷೇತ್ರಗಳಿಗೆ ವಿನಿಯೋಗ ಮಾಡಬೇಕು, ಇವೆಲ್ಲವನ್ನೂ ಕೂಡ ಗಮನದಲ್ಲಿ ಇರಿಸಿಕೊಂಡು ಬಹಳ ಲೆಕ್ಕಾಚಾರವಾಗಿ ಬಜೆಟ್ ಅನ್ನ ಮಂಡನೆ ಮಾಡಬೇಕಾಗತ್ತೆ. ಇನ್ನು ಸಾಕಷ್ಟು ನಿರೀಕ್ಷೆ ಕೂಡ ಹೊತ್ತಿದ್ದಾರೆ ಜನರು ಕೂಡ.